ವೀಕ್ಷಕರೇ, ಇದೇ ಭೀಮ ಪಟಾಕಿ. ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಜೈ ಭೀಮ್ ಧ್ವಜ ಹಾರಾಡುತ್ತಿದ್ದಂತೆ ಇಂದಿನ ಮಹತ್ವದ ದಿನದ ತೊಡಕು ಆರಂಭವಾಗಿದೆ. ಮಹತ್ವದ ಕ್ಷಣಕ್ಕೆ ಸ್ವಾಗತ. ಇದು 134ನೇ ಭೀಮ ಜಯಂತಿ ಹಾಗೂ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಪ್ರಥಮ ವಾರ್ಷಿಕೋತ್ಸವ ಸಮಾರಂಭ. 10ನೇ ಜೂನ್ 2025ರಂದು ಈ ಮಹತ್ವಪೂರ್ಣ ದಿನವನ್ನು ಆಚರಿಸಲು ನಾವು ಒಂದಾಗಿ ಸೇರಿದ್ದೇವೆ. ನೂರಾರು ಸದಸ್ಯರು, ಸಮಾಜ ಪರಿವರ್ತಕರಿಂದ ಹಿಡಿದು ಯುವ ಸಮುದಾಯದವರೆಗೂ ಇಲ್ಲಿ ನೆರೆದಿದ್ದಾರೆ. ನಾವು ನೋಡುತ್ತಿರುವುದು ವೇದಿಕೆಯಲ್ಲಿ ಎಲ್ಲ ಸದಸ್ಯರು ಸೇರಿ ಬಾಬಾ ಸಾಹೇಬ್ ಭಾವಚಿತ್ರಕ್ಕೆ ದೃಶ್ಯ.
ಎಲ್ಲ ಒಡನಾಡಿಗಳಿಗೂ ಹಾಗೂ ಉಪನ್ಯಾಸಕರಿಗೆ.
ಜೈ ಭೀಮ್ ಘೋಷಣೆಗಳಿಂದ ಒಂದು ವರ್ಷ ಪೂರ್ಣಗೊಂಡ ಈ ಮಹಾ ಒಕ್ಕೂಟವು ಅನೇಕರು ಸಹಾಯವನ್ನು ಪಡೆದಿದ್ದಾರೆ ಮತ್ತು ಇದರಿಂದ ಜನರ ಹೃದಯಗಳಲ್ಲಿ ಸಂತೋಷವೂ ಕೂಡ ಹುಟ್ಟಿದೆ. ನಾವು ಒಂದಾಗಿ ನಮ್ಮ ಹೋರಾಟವನ್ನು ಹುರಿದು ಭೀಮರ ಸಂದೇಶವನ್ನು ಹಂಚಿಕೊಂಡಿದ್ದೇವೆ. ಈ ಸಮಾರಂಭವು ನಮ್ಮ ಸಂಘಟನೆಯ ಹೆಮ್ಮೆಯ ದಿನವಾಗಿದೆ. ಬಾಬಾ ಸಾಹೇಬ್ ಅವರ ಆದರ್ಶಗಳನ್ನು ಮುಂದುವರಿಸಿ ನಮ್ಮ ಪಯಣವನ್ನು ಇನ್ನೂ ದೀನಪಥವಾಗಿ ಸಾಗಿಸಲು ನಾವು ಸದಾ ಇಚ್ಛಿಸುವೆವು. ಈಗ ಜೈ ಭೀಮ್ ಹಾಡು ಎಲ್ಲರ ಹೃದಯಗಳನ್ನು ಸ್ಫೂರ್ತಿಗೊಳಿಸುತ್ತದೆ ಮತ್ತು ಅದೇ ಭಾವನೆಯು ಇದೇ ಸಮಯದಲ್ಲಿ ನಾವು ಸಂಜೀವನದ ಪ್ರೇರಣೆಯನ್ನು ಪಡೆಯುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಬಹುಮಾನವಾಯಿತು. ಶೈಲಜಾ ಅವರ ಹೊಸ ಪುಸ್ತಕ ರಾಕ್ಷಸರ ನಡುವೆ ನಮ್ಮ ಪಯಣ ಬಿಡುಗಡೆಗೊಂಡಿದೆ. ಈ ಪುಸ್ತಕವು ನಮ್ಮ ಸಂಘಟನೆಯ ಪಯಣವನ್ನು ದಾರಿ ತೋರಿಸುವ ಮಹತ್ವಪೂರ್ಣ ಆಧಾರವಾಗಿದೆ.
ಇವತ್ತು ಒಂದು ಪುಸ್ತಕ ಬಿಡುಗಡೆ ಆಯಿತು. ಏನಪ್ಪಾ ಅಂದ್ರೆ ರಾಕ್ಷಸರ ನಡುವೆ ನಮ್ಮ ಪಯಣ. ರಾಕ್ಷಸರು ಅಂದ್ರೆ ಯಾರು? ಈ ದೇಶದ, ಈ ರಾಜ್ಯದ ಓಟ್ ಹಾಕಿ ನಮ್ಮಿಂದ ಕಸಿಕೊಂಡು ರಾಜ್ಯಭಾರ ಆಳ್ತಾ ಇರೋರು, ದೇಶ ಆಳ್ತಾ ಇರೋರು. ಆ ರಾಕ್ಷಸರ ನಡುವೆ ನಮ್ಮ ಪಯಣ ಹೆಂಗಿತ್ತು ಅಂತ ಅನ್ನೋದ್ರ ಬಗ್ಗೆ ಈ ಪುಸ್ತಕದಲ್ಲಿ ಡೀಟೇಲ್ ಆಗಿ ಬರೆದಿದ್ದಾರೆ ಶೈಲಜ್ ಅವರು, ಅಶ್ವತ್ಥ ಅವರು, ಮಿಸ್ಸಸ್ಸು ಶೈಲಜಾ ಅಂತ ಹೇಳ್ಬಿಟ್ಟು ಪ್ರಾರಂಭದಿಂದಲೂ ದಲಿತ ಸಂಘರ್ಷ ಸಮಿತಿ ಅಲ್ಲಿ ಇದ್ದಂಥವರು. ಅದರಲ್ಲಿ ಏನು ಆಗು ಹೋಗುಗಳು, ಎಷ್ಟು ಜನಕ್ಕೆ ನಾವು ಭೂಮಿ ಕೊಡಿಸಿದ್ರಿ, ಎಷ್ಟು ಜನಕ್ಕೆ ಹಕ್ಕುಪತ್ರಗಳು ಕೊಡಿಸಿದ್ರಿ ಅಂತ ಅನ್ನೋದ್ರ ಬಗ್ಗೆ, ಹೋರಾಟಗಳು ಏನೇನು, ಈ ಸಮಾಜದ ಕಟ್ಟ ಕಡೆ ಜನಕ್ಕೆ ಏನ್ ತಲುಪಬೇಕು ಸರ್ಕಾರದಿಂದ, ಅದನ್ನೆಲ್ಲ ಕೊಡಿಸ್ಕೊಡುವಂತ ಕೆಲಸಗಳ ಆ ಬುಕ್ಕಲ್ಲಿ ಬರೆದಿದ್ದಾರೆ. ಪುಸ್ತಕ ತಗೊಂಡು ಓದ್ಬೇಕಾಗಿ ವಿನಂತಿ. ಇವತ್ತು 10% ಡಿಸ್ಕೌಂಟ್ ಇದೆ, ರಿಯಾಯಿತಿ. ಅದರಿಂದ ಪುಸ್ತಕ ಸಿಗುತ್ತೆ. ಪುಸ್ತಕ ತಗೊಂಡು ಓದ್ಬೇಕಾಗಿ ವಿನಂತಿ. ಜೈ ಭೀಮ್ ಸ್ನೇಹಿತರೆ, ನನ್ನ ಹೆಸರು ಹೆಬ್ಬಾಳು ವೆಂಕಟೇಶ್ ಅಂತ, ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಗೌರವಾಧ್ಯಕ್ಷರು. ಅಧ್ಯಕ್ಷರು ಕೆ ಮರಿಯಪ್ಪ ಅಂತಂತೇಳಿ, ಕಾರ್ಯಾಧ್ಯಕ್ಷರು ಮುನಿಯಾಂಜನಪ್ಪ. ಹೀಗೆ ತುಂಬಾ ಜನ ಸೇರಿಕೊಂಡು ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರಿ. ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಂಬೇಡ್ಕರ್ ಜಯಂತಿ 134ನೇ ವರ್ಷದ್ದು. ಹಾಗೆ ಈ ಸಂಘಟನೆ ಒಕ್ಕೂಟ ಹುಟ್ಟಿ ಒಂದು ವರ್ಷ ಆಗಿದೆ. ಒಂದು ವರ್ಷದ ಒಂದು ಸಮಾರಂಭದಲ್ಲಿ ಬೆಂಗಳೂರು ಸಚಿವರಾದಂಥ ಜಮೀರ್ ಅಹಮದ್ ಅವರು ಬಂದಿದ್ರು. ಅವರು ಸಹ ಭಾರಿ ಖುಷಿಪಟ್ಟು, ಅಂದ್ರೆ ಜನ ಅವಕ್ಕ ಬಂದಿರಲಿಲ್ಲ, ಅವ್ರು ಬೇಗ ಬಂದ್ಬಿಟ್ಟಿದ್ರು 10:30ಗೆಲ್ಲ. ಅದರಿಂದ ನಮಗೂ ಬೇಜಾರಾಯಿತು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಈಗ ತುಂಬಿ ತುಳುಕ್ತಾ ಇದೆ, ತುಂಬಾ ಖುಷಿ ಆಯಿತು. ಆದರೂ ಸಹ ಒಂದು ಈ ಸಂಘಟನೆ ಒಕ್ಕೂಟ ಹುಟ್ಟಿದ ಮೇಲೆ ತುಂಬಾ ಜನಕ್ಕೆ ಹಕ್ಕುಪತ್ರ ಕೊಡಿಸಿದ್ರಿ, ನ್ಯಾಯ ಕೊಡಿಸಿದ್ರಿ. ಇದ್ರ ಬಗ್ಗೆ ನಾವು ಡಿಸ್ಪ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ವರ್ಷದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಮಾಡಿದ್ದು. ಅದ್ರ ಜೊತೆಗೆ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ 134ನೇ ವರ್ಷದ ಹುಟ್ಟುಹಬ್ಬವನ್ನು ಸಹ ಮಾಡ್ತಾ ಇದ್ರು. ಜೈ ಭೀಮ್.